ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ Samskara vijnana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಿದ್ರಾ ಸಂಸ್ಕಾರ, ನಿದ್ರೆಯನ್ನು ಯಾವ ರೀತಿ ಮಾಡಿದ್ರೆ ನಾವು ಆರೋಗ್ಯವಾಗಿರ್ತೀವಿ, ನಿದ್ರಾ ಸಂಸ್ಕಾರನ ಸರಿಯಾಗಿ ಆಚರಣೆ ಮಾಡಲಿಲ್ಲ ಅಂದರೆ, ನಡ್ಕೊಳ್ಳಿಲ್ಲ ಅಂದಾಗ ಯಾವ ರೀತಿ ಕಾಯಿಲೆ ತುತ್ತಾಗ್ತೀವಿ ಅನ್ನೋದನ್ನು ನನ್ನದೇ ಆದಂಥ ಒಂದು ಅನುಭವದ ಒಂದು ಮಾತನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ ನಿದ್ರೆ ಅಂದ್ರೇನು ಅಂತ. ನಿದ್ರೆ ಅಂದ್ರೇನು? ಮನಸ್ಸು ಮತ್ತು ಶರೀರಕ್ಕೆ ವಿಶ್ರಾಂತಿ ಕೊಡುವ ಒಂದು ವಿಧಿ, ಒಂದು ಕ್ರಿಯೆ, ಅದಕ್ಕೆ ನಿದ್ರೆ ಅಂತ ಕರೀತಾರೆ. ವಿಷ್ಣು ಪುರಾಣದಲ್ಲಿ ನಿದ್ರೆ ಹೇಗೆ ಮಾಡಬೇಕು, ಪರಾಶರ ಶಾಸ್ತ್ರದಲ್ಲಿ ನಿದ್ರೆ ಹೇಗೆ ಆಚರಣೆ ಮಾಡಬೇಕು, ಮನುಸ್ಮೃತಿನಲ್ಲಿ ನಿದ್ರೆಯಿಂದ ಆಗುವ ಲಾಭಗಳೇನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ವಿಷ್ಣು ಪುರಾಣ ಮತ್ತು ಪರಾಶರ ಶಾಸ್ತ್ರ, ಪರಾಶರ ಸಂಹಿತೆ ಮತ್ತು ಮನುಸ್ಮೃತಿನಲ್ಲಿ ಹೇಳಿರತಕ್ಕಂಥ ಕೆಲವು ವಿಶೇಷವಾದಂಥ ಒಂದು ಆಚಾರವನ್ನು ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಿದ್ರೆಯನ್ನು ಮಾಡಬೇಕಾದ್ರೆ ಏನು ಮಾಡಬೇಕು? ನಾನೀಗ ಅಲ್ಲಿ ಪುರಾಣ ಬಗ್ಗೆ ಹೇಳೋದು ಬದಲು ಆ ಪುರಾಣದ ಆಧಾರದ ಮೇಲೆ ಇವತ್ತಿನ ವಿಜ್ಞಾನ ಏನು ಹೇಳುತ್ತೆ, ಅದರ ಸೈನ್ಸ್ ಏನು, ನಿದ್ರಾ ಅನ್ನೋ ಒಂದು ಸಂಸ್ಕಾರದ ವಿಜ್ಞಾನ ಏನು, ಸ್ಲೀಪಿಂಗ್ಲಿರೋ ಸೈನ್ಸ್ ಏನು, ಸ್ಲೀಪ್ ಅನ್ನೋದು ಒಂದು ಸಂಸ್ಕಾರ, ಒಂದು ಮನುಷ್ಯನಿಗೆ ಬೇಕಾದಂಥ ಅಗತ್ಯವಾದಂಥ ಒಂದು ಕ್ರಿಯೆ. ಅದರಿಂದ ಏನು ಸೈನ್ಸ್ ಇದೆ, ಯಾತಕ್ಕೆ ನಿದ್ದೆ ಮಾಡ್ತೀವಿ ನಾವು, ಯಾಕೆ ಇಪ್ಪತ್ನಾಲ್ಕು ಗಂಟೆಯೂ ಎಚ್ಚರಾಗಿರಬಾರ್ದು ಅಂತ ಕೇಳಿದ್ರೆ, ನಿದ್ರೆಯಲ್ಲಿ ಒಂದು ರಹಸ್ಯ ಇದೆ. ಆ ನಿದ್ರೆಯಲ್ಲಿ ಇರೋ ರಹಸ್ಯವನ್ನು ಯಾವ ರೀತಿ ಅದನ್ನು ರಿಸರ್ಚ್ ಮಾಡಿದರೆ ಅಂದರೆ ವಿಜ್ಞಾನದ ಮೂಲಕ. ಹಿಂದಿನ ಋಷಿಮುನಿಗಳು ಪರಾಶರ ಸಂಹಿತೆಯಲ್ಲಿ ಮತ್ತು ಮನು ಸ್ಮೃತಿನಲ್ಲಿ ಮತ್ತು ಈ ಒಂದು ವಿಷ್ಣು ಪುರಾಣದಲ್ಲಿ ಏನು ಹೇಳ್ತಾರೆ ಅಂದರೆ, ಭೂಮಿ ಒಂದು ಗ್ರಹ, ಭೂಮಿ ಒಂದು ಪ್ಲ್ಯಾನೆಟ್. ಆ ಪ್ಲ್ಯಾನೆಟ್ಟಿಗೆ ಸೂರ್ಯನಿಂದ ಮ್ಯಾಗ್ನೆಟಿಕ್ ಫೀಲ್ಡ್ ಬರುತ್ತೆ, ಮ್ಯಾಗ್ನೆಟಿಕ್ ಎನರ್ಜಿ ಪಾಸ್ ಆಗುತ್ತೆ. ಭೂಮಿ ಸೂರ್ಯನಿಂದ ಮ್ಯಾಗ್ನೆಟಿಕ್ ಎನರ್ಜಿನ ಸಕ್ ಮಾಡ್ತಾನೆ, ಹೀರ್ಕೊಳ್ತಾನೆ. ಹೀರ್ಕೊಂಡು ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಬೆಟ್ಟ ಗುಡ್ಡ ಸಮುದ್ರ ನದಿ ಸಣ್ಣ ಇರುವೆಯಿಂದ ಹಿಡಿದು ಎಲ್ಲ ಗಿಡ ಮರಗಳಿಗೂ ಕೂಡ, ಬಂಡೆ ಕಲ್ಲುಗಳು ಕೂಡ, ಭೂಮಿಲಿ ಏನೇನು ಇದೆಯೋ, ಭೂಮಿ ಮೇಲೆ ಏನೆಲ್ಲ ಇದೆಯೋ ಅದಕ್ಕೆ ಆ ಮ್ಯಾಗ್ನೆಟಿಕ್ ಫೀಲ್ಡ್ನ ಟ್ರಾನ್ಸ್ಫರ್ ಮಾಡತ್ತಂತೆ ಭೂಮಿ. ಎಲ್ಲಿಂದ ಬಂತು ಭೂಮಿಗೆ? ಸೂರ್ಯನಿಂದ ಬಂತು. ಹೀಗಾಗಿ ಅರ್ಥ ಅರ್ಥಕ್ಕೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ ಅಂತ ಆಯಿತು, ಅರ್ಥಗೆ ಒಂದು ಮ್ಯಾಗ್ನೆಟಿಕ್ ಆಯಸ್ಕಾಂತದ ಶಕ್ತಿ ಇದೆ ಅಂತ ಆಯಿತು. ಆ ಆಯಸ್ಕಾಂತದ ಮ್ಯಾಗ್ನೆಟಿಕ್ ಫೀಲ್ಡ್ ಏನು ಮಾಡುತ್ತೆ? ಟ್ರಾನ್ಸ್ಫರ್ ಮಾಡುತ್ತೆ. ಹಗಲೊತ್ತು ಹೀರ್ಕೊಳ್ಳುತ್ತೆ ಸೂರ್ಯ ಚೆನ್ನಾಗಿದ್ದಾಗ ಭೂಮಿ, ಚಂದ್ರ ಉದಯ ಆದಾಗ ಡಿಸ್ಚಾರ್ಜ್ ಮಾಡುತ್ತಂತೆ ಈ ಭೂಮಿ. ನೋಡಿ, ಭೂಮಿ ರಹಸ್ಯ ಇದು ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖನೆ ಮಾಡಿದ್ದಾರೆ.
ಸೂರ್ಯನಿಂದ ಶಕ್ತಿ ಹೀರ್ಕೊಂಡು ಚಂದ್ರ ಉದಯ ಆದಾಗ ಹೀರ್ಕೊಂಡಂಥ ಶಕ್ತಿನ ಡಿಸ್ಚಾರ್ಜ್ ಮಾಡುತ್ತೆ. ಬೆಳಗ್ಗೆಲ್ಲ ಬಗ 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 ಅಂತ ಸೂರ್ಯನ ಕಿರಣ ಹೀರ್ಕೊಂಡಿದ್ದ ಭೂಮಿ ರಾತ್ರಿ ಮಲಗಕ್ಕೆ ಹೋದಾಗ ಶೆಕೆ ಆಗುತ್ತೆ ನಮಗೆಲ್ರಿಗೂ. ಯಾಕೆ ಶೆಕೆ ಆಗ್ತಿದೆ? ಭೂಮಿ ಡಿಸ್ಚಾರ್ಜ್ ಮಾಡ್ತು, ಅಲ್ಲಿ ಎಲ್ಲಿ ಸ್ಟೋರ್ ಆಯಿತು, ಹೆಂಗೆ ಚಾರ್ಜ್ ಆಯಿತು ಭೂಮಿ, ಚಾರ್ಜಿಂಗ್ ಆಯಿತು. ನಾವು ಹೇಗೆ ಮೊಬೈಲ್ ಚಾರ್ಜ್ ಮಾಡ್ತೀವೋ ಹಾಗೆ ಭೂಮಿ ಚಾರ್ಜ್ ಆಯಿತು. ಯಾವಾಗ? ಸೂರ್ಯನ ಬೆಳಕಿನಿಂದ. ಸೂರ್ಯ ಹೋದ, ಚಂದ್ರ ಉದಯ ಆದ, ಅವಾಗ ಏನಾಗುತ್ತೆ? ಕತ್ಲಾಯಿತು. ಕತ್ಲಾದಾಗ ನಾವೇನು ಮಾಡ್ತೀವಿ? ಮಲ್ಕೋತೀವಿ. ಮಲ್ಕೊಂಡಾಗ ಓ ಏನಪ್ಪ ಶೆಕೆ ಅಂತ ಬೆಡ್ಶೀಟ್ ಹೊತ್ಕೊಳ್ಳಲ್ಲ, ಎಲ್ಲ ಕಿಟಕಿನ ಓಪನ್ ಮಾಡಿಬಿಟ್ಟು ಮಲ್ಕೋತೀವಿ. ಮೈ ಮೇಲೆ ಹೆಚ್ಚಿಗೆ ಬಟ್ಟೆ ಹಾಕೊಳ್ಳಲ್ಲ, ಯಾಕಂದರೆ ಶೆಕೆ, ಸಿಕ್ಕಾಪಟ್ಟೆ ಬಿಸಿ. ಎಲ್ಲಿ ಬರ್ತಿದೆ ಬಿಸಿ? ಭೂಮಿ ಡಿಸ್ಚಾರ್ಜ್ ಮಾಡ್ತಾ ಇದೆ ಭೂಮಿಯಿಂದ. ಯಾವಾಗ ಭೂಮಿಯಿಂದ ಮ್ಯಾಗ್ನೆಟಿಕ್ ಫೋರ್ಸ್ ಡಿಸ್ಚಾರ್ಜ್ ಆಯಿತು, ಬಾಡಿಗೆ ಹೋಗ್ತಾ ಇದೆ. ಬಾಡಿ ಏನು ಮಾಡುತ್ತೆ? ಅಬ್ಸರ್ವ್ ಮಾಡ್ಕೊಡುತ್ತೆ ಬಾಡಿ ಆ ಡಿ ಎನರ್ಜಿನ, ಮ್ಯಾಗ್ನೆಟಿಕ್ ಫೀಲ್ಡ್ನ. ಅವಾಗೇನಾಗುತ್ತೆ? ಆ ಎಕ್ಸಸ್ ಆಫ್ ಎನರ್ಜಿ ನಾವು ತಡ್ಕೊಳಕ್ಕಾಗಲ್ಲ, ಡಿಸ್ಚಾರ್ಜ್ ಮಾಡಬೇಕು ಅಂತ ಹೇಳುತ್ತೆ. ಭಗವಂತ ಯಾವ ರೀತಿ ಬ್ರಹ್ಮಾಂಡನ ಸೃಷ್ಟಿ ಮಾಡಿದೆ ಅಂದರೆ ಪೂರ್ವ ಪಶ್ಚಿಮ ಅಂದರೆ is to west ಮತ್ತು ಸೌತು ನಾರ್ತ್ ಅಂತ ಹೇಳಿ ಸೃಷ್ಟಿ ಮಾಡಿದ್ದಾನೆ. ಮುಖ್ಯವಾಗಿ ನಾಲ್ಕು ದಿಕ್ಕು. ನಾರ್ತ್ ಈಸ್ಟಿಂದ ಬಂದಂಥ ಮ್ಯಾಗ್ನೆಟಿಕ್ ಫೋರ್ಸ್ ಎನರ್ಜಿಯನ್ನು ಭೂಮಿ ಹಿಡ್ಕೊ ಎಳ್ಕೊಂಡಾಗ ಸಕ್ ಮಾಡಿದ್ಮೇಲೆ ಎಲ್ಲರ ಮೇಲೂ ಬಿ ಡಿಸ್ಚಾರ್ಜ್ ಮಾಡ್ತಾ ಇದೆ ಭೂಮಿ. ನಾವು ಮಲ್ಕೊಳ್ತೀವಿ. ಹೆಂಗೆ ಮಲ್ಕೋಬೇಕು ಅಂತ ವಿಷ್ಣು ಪುರಾಣ ಹೇಳುತ್ತೆ ಅಂದರೆ ಸೌತ್ಗೆ ತಲೆ ಹಾಕು ಅಂತ ಹೇಳುತ್ತೆ, ದಕ್ಷಿಣಕ್ಕೆ ತಲೆ ಹಾಕು, ಉತ್ತರಕ್ಕೆ ಕಾಲು ಚಾಚು ಅಂತ ಹೇಳುತ್ತೆ. ದಕ್ಷಿಣಕ್ಕೆ ತಲೆ ಇಟ್ಟು ನಾರ್ತ್ಗೆ ಕಾಲು ಚಾಚು ಅಂತ ಹೇಳ್ತದೆ. ಯಾಕೆ ಹೇಳುತ್ತೆ ಅಂದರೆ ನಾರ್ತ್ ಪೋಲು ನೆಗೆಟಿವ್ ಚಾರ್ಜನ್ನು ಜಾಸ್ತಿ ಸಕ್ ಮಾಡುತ್ತಂತೆ, ಸೌತ್ ಪೋಲ್ನಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇದೆಯಂತೆ. ಯಾಕೆಂದರೆ ಸೂರ್ಯ ಬರೋದು ಸೌತಿಂದ, ಈಸ್ಟಿಂದ ಸೌತಿಗೆ ಬರ್ತಾನೆ. ಸೂರ್ಯ ಎಲ್ಲಿ ಬರ್ತಾ ಇದ್ದಾನೆ? ಸೌ ಈಸ್ಟಿಂದ ನಾರ್ತಿಗೆ ಬರಲ್ಲ. ನಾರ್ತಲ್ಲಿ ನೆಗೆಟಿವ್ ಎನರ್ಜಿ ಇದ್ದೇ ಅಲ್ಲಿ ಈಗಾಗಲೇ ರಿಸರ್ವೇಷನ್ ಆಗಿಬಿಟ್ಟಿದೆ. ಈಸ್ಟಿಂದ ಸೌತಿಗೆ ಬಂದ ತಕ್ಷಣ ಸೌತಲ್ಲಿ ಪಾಸಿಟಿವ್ ಎನರ್ಜಿ ಬಂತು. ಆದ್ದರಿಂದ ಸೌತಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ ಇದೆ, ನಾರ್ತಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಉತ್ತರದಲ್ಲಿ ಉತ್ತರ ದಿಕ್ಕಿನಲ್ಲಿ ನೆಗೆಟಿವ್ ಎನರ್ಜಿ ಇದೆ. ಆದ್ದರಿಂದ ನಾವು ಮಲಗಿದ ತಕ್ಷಣ ನಾರ್ತ್ಗೆ ಕಾಲು ಚಾಚ್ಬಿಟ್ಟು ಸೌತ್ಗೆ ದಕ್ಷಿಣಕ್ಕೆ ತಲೆ ಚಾಚಿದಾಗ ಎಲ್ಲ ಪಾಸಿಟಿವ್ ಎನರ್ಜಿ ನಮ್ಮ ಮಿಡ್ ಬ್ರೈನಿಂದ ಒಳಕ್ಕೆ ಹೋಗುತ್ತಂತೆ. ಇದು ಇದಕ್ಕೆ ಇದಕ್ಕೆ ಫ್ರ ಫ್ರಂಟಲ್ ಲೋಬಿ ಅಂತಾರೆ ಮುಂದಿನ ಮೆದುಳಿಗೆ, ಇದಕ್ಕೆ ಆಕ್ಯುಪ್ಯೂಟಲ್ ಲೋಬಿ ಅಂತಾರೆ ಹಿಮ್ಮೆದುಳಿಗೆ, ಪಾರ್ಶ್ವ ಮೆದುಳಿಗೆ ಟೆಂಪ್ರಲ್ ಲೋಬಿ ಅಂತಾರೆ, ಈ ನೆತ್ತಿ ಭಾಗ ಈ ಮಧ್ಯ ಭಾಗಕ್ಕೆ ಪ್ಯಾರಿಟಲ್ ಲೋಬಿ ಅಂತಾರೆ. ನಾವು ಯಾವಾಗ ತಲೆನ ಹಿಂಗೆ ದಕ್ಷಿಣಕ್ಕೆ ಹಾಕ್ಬಿಟ್ಟು ಮಲ್ಕೋತೀವೋ ಪ್ಯಾರಿಟಲ್ ಲೋಬಿನಲ್ಲಿ ಮಿಲಿಯನ್ಸ್ ಆಫ್ ನ್ಯೂರಾನ್ಸ್, ಕೋಟ್ಯಾಂತರ ನ್ಯೂರಾನ್ಗಳು ಅಯಾನಿಕ್ ಎನರ್ಜಿ ಅಂತ ಇರ್ತದೆ. ಅಯಾನಿಕ್ ಒಂದು ಕರೆಂಟ್ ಪಾಸ್ ಆಗ್ತಿರ್ತದೆ ಮನುಷ್ಯನಿಗೆ. ಯಾವಾಗ? ನೈಟ್ ಟೈಮ್ನಲ್ಲಿ. ಬ್ರೈನ್ಸಲ್ಲಿ, ಬ್ರೈನ್ ಒಳಗಡೆ ಅಯಾನಿಕ್ ಅನ್ನೋ ಒಂದು ಎನರ್ಜಿ, ಅದಕ್ಕೆ ನ್ಯೂರಾನ್ಸ್ ಕರೆಂಟ್ ಅಂತ, ನ್ಯೂರಾನ್ ಕರೆಂಟ್ ಅಂತ ಕರೀತಾರೆ. ಆ ಅಯಾನಿಕ್ ಎನರ್ಜಿ ಏನಾಗುತ್ತೆ, ಸೌತ್ ಪೋಲ್ನಿಂದ ಬರ್ತಾ ಇರೋ ಪಾಸಿಟಿವ್ ಎನರ್ಜಿನ ಸಕ್ ಮಾಡ್ಕೊಳ್ಳುತ್ತೆ. ನಮ್ಮ ಮನೆಗೆ ಇಷ್ಟೆಲ್ಲ ಬೆಳಕು ಬರುತ್ತೆ, ಕಾರಣ ಏನು? ಎಲೆಕ್ಟ್ರಿಸಿಟಿಯಿಂದ. ಎಲೆಕ್ಟ್ರಿಸಿಟಿ ಎಲ್ಲ ಹರಿಯುತ್ತೆ? ವೈರೊಳಗಿಂದ ಹರಿಯುತ್ತೆ. ವೈರೊಳಗಿರೋ ತಂತಿಯಿಂದ ಈಚೆ ಬರೋದು, ತಾಮ್ರದ ವೈರಿಂದ. ವೈರೊಳಗೆ ತಂತಿನೇ ಇಲ್ಲ ಅಂದರೆ ಕರೆಂಟೇ ಪಾಸ್ ಆಗಲ್ಲ. ಹಾಗೆ ನಾವು ದಕ್ಷಿಣಕ್ಕೆ ಈ ತಲೆನ ಹಾಕಿ ಮಲಗಿದಾಗ ಏನಾಗುತ್ತೆ, ಅಯಾನಿಕ್ ಕರೆಂಟು ಎಳ್ಕೊಳ್ಳುತ್ತೆ. ಯಾವುದನ್ನು? ಪಾಸಿಟಿವ್ ಎನರ್ಜಿ ಸೌತ್ ಪೋಲಲ್ಲಿರೋದನ್ನು. ಯಾವಾಗ ಸೌತ್ ಪೋಲ್ ಹೋಗುತ್ತೋ ಆವಾಗ ಏನಾಗುತ್ತೆ, ಬ್ರೈನ್ ಆ್ಯಕ್ಟಿವೇಟ್ ಮಾಡುತ್ತೆ. ಆಗ ಮಿಲಿಯನ್ಸ್ ಆಫ್ ನ್ಯೂರಾನ್ಸ್, ಆ ನ್ಯೂರಾನ್ಗಳು ಎನರ್ಜಿನ ಚಾರ್ಜ್ ತಗೊಳುತ್ತೆ, ಎನರ್ಜಿನ ಸಕ್ ಮಾಡ್ಕೊಳ್ಳುತ್ತೆ. ಹೆಂಗೆ ಅಯಾನಿಕ್ ಕರೆಂಟ್ ಏನು ಮಾಡುತ್ತೆ, ಎಳ್ಕೊಳ್ಳುತ್ತೆ ಸೌತ್ ಪೋಲಿಂದ. ಎಳ್ಕೊಂಡು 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 ಬೆಳಗ್ಗೆ ಎದ್ದ ತಕ್ಷಣ ಲವಲವಿಕೆ, ಬುದ್ಧಿ ಚುರುಕು, ಮೆಮೊರಿ ಪವರು ಎಲ್ಲ ಇಂಪ್ರೂವ್ ಆಗುತ್ತೆ. ಯಾವಾಗ ದಕ್ಷಿಣಕ್ಕೆ ನಾವು ತಲೆ ಹಾಕಿ ಮಲಗ್ತೀವೋ ನೋಡಿ, ದಕ್ಷಿಣಕ್ಕೆ ತಲೆ ಹಾಕಿ ಮಲಗು ಅನ್ನೋದು ಒಂದು ಸಂಪ್ರದಾಯವನ್ನು ಮಾಡಿದ್ದಾರೆ ವಿಷ್ಣು ಪುರಾಣದಲ್ಲಿ, ಪರಾಶರ ಸಂಹಿತೆಯಲ್ಲಿ ಮತ್ತು ಮನುಸ್ಮೃತಿನಲ್ಲಿ. ಯಾಕೆ ಹೇಳಿದ್ದಾರೆ? ಸೌತ್ ಪೋಲಲ್ಲಿ ಮ್ಯಾಗ್ನೆಟಿಕ್ ಎನರ್ಜಿ ಭಾಳ ಪಾಸಿಟಿವ್ ಚಾರ್ಜಸ್ ಚೆನ್ನಾಗಿದೆ, ಒಳ್ಳೆ ಎನರ್ಜಿ ಸೌತ್ ಪೋಲಲ್ಲಿದೆ, ನಾರ್ತ್ ಪೋಲಲ್ಲಿ ಕೆಟ್ಟದಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಟ್ಟದ ಕಡೆ ಕಾಲು ಚಾಚು, ಒಳ್ಳೆಯ ಕಡೆ ತಲೆ ಇಡು ಅಂತ ಹೇಳಿದ್ರು. ಯಾವಾಗ ಅಯಾನಿಕ್ ಕರೆಂಟು ಪಾಸಿಟಿವ್ ಎನರ್ಜಿನ ಸಕ್ ಮಾಡ್ತು, ಬ್ರೈನ್ಗೆಲ್ಲ ಟೆಂಪರಲ್ ಲೋಬಿ ಅಂದರೆ ಈ ಪಾರ್ಶ್ವ ಮೆದುಳು, ಶಬ್ದವನ್ನು ಗ್ರಹಿಸುವಂಥ ಮೆದುಳು, ದೃಶ್ಯ ಮಾಧ್ಯಮಗಳನ್ನು ನೋಡುವಂಥದ್ದು, ಆಕ್ಯುಪಿಟಲ್ ಲೋಬಿ ಹಿಮ್ಮೆದಲು, ನಡೆಯೋದು, ಜಂಪ್ ಮಾಡೋದು, ಕೂಡೋದು, ಅಳೋದು, ನಗೋದು, ತಿನ್ನೋದು, ಫೈಟ್ ಮಾಡೋದು, ಎಲ್ಲ ಥರ ಆ್ಯಕ್ಟಿವಿಟೀಸ್ ಮಾಡೋದು frontal lobe, motor nerves frontal lobe. ಮಧ್ಯದಲ್ಲಿ ಏನತ್ತೆ, ಈ ಮೂರು ಮೆಮೊರಿ ಬ್ರೈನಲ್ಲಿ ಆದಂಥದ್ದೆಲ್ಲ ಸ್ಟೋರ್ ಮಾಡುತ್ತೆ, ಅದಕ್ಕೆ ಪ್ಯಾರಿಟಲ್ ಲೋಬಿ ಅಂತಾರೆ. ಇಲ್ಲೇ ಎಲ್ಲ ಸ್ಟೋರ್ ಮಾಡೋದು. ಇಲ್ಲಿಗೆ ಪಾಸಿಟಿವ್ ಎನರ್ಜಿ ಸೌತ್ನಿಂದ ಬರುತ್ತೆ, ದಕ್ಷಿಣದಿಂದ ಬಂದಾಗ ಮನುಷ್ಯನಿಗೆ ಚಿಕ್ಕ ವಯಸ್ಸಲ್ಲಿ ಆಟ ಆಡಿದ್ದು, ನಿನ್ನೆ ಮೊನ್ನೆ ನೋಡಿದ್ದು, ಮಾಡಿದ್ದು, ಮತ್ತು ಮರು ಅನ್ನೋದೇ ಬರಲ್ಲ. ಯಾವಾಗ ದಕ್ಷಿಣಕ್ಕೆ ತಲೆ ಹಾಕಿ ಮಲಗ್ತೀವೋ ಬ್ರೈನ್ಗೆ ಕ್ಷಯ ಬರೋದಿಲ್ಲ. ಯಾವಾಗ ಅಯಾನಿಕ್ ಕರೆಂಟ್ ಬ್ರೈನ್ ನ್ಯೂರಾನ್ಸಲ್ಲಿ ಕಮ್ಮಿ ಆಯಿತು, ಕ್ಷಯ ರೋಗ ಬರುತ್ತೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಬ್ರೈನ್ ಟ್ಯೂಮರ್ ಅಂತ ಕರೀತಾರೆ ಮೆಡಿಕಲ್ ಸೈನ್ಸಲ್ಲಿ. ಅದರಿಂದ ದಕ್ಷಿಣಕ್ಕೆ ತಲೆ ಇಡು, ದಕ್ಷಿಣಕ್ಕೆ ತಲೆ ಇಡು ಅಂತ ಶಾಸ್ತ್ರ ಹೇಳ್ತು, ಪುರಾಣ, ವಿಷ್ಣು ಪುರಾಣದಲ್ಲಿ, ಪರಾಶರ ಸಂಹಿತೆಯಲ್ಲಿ ಹೇಳ್ತು. ಹೀಗೆ ಪುರಾಣಗಳಲ್ಲೇ ನಿದ್ರಾ ಅನ್ನೋ ಒಂದು ಸಂಸ್ಕಾರವನ್ನು ಯಾವ ರೀತಿ ಆಚರಣೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸಿದರೆ ಆ ಆಚರಣೆ ನಿತ್ಯ ಬರ್ತಾ ಇರಬೇಕಂತೆ, ಅದೇ ಸಂಪ್ರದಾಯ. ಹಾಗಾದರೆ ಇನ್ನೇನೆಲ್ಲ ಹೇಳಿದೆ ಈ ಪುರಾಣದಲ್ಲಿ ಅನ್ನೋದನ್ನು ಒಂದು ಸಣ್ಣ ವಿರಾಮ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ವಿರಾಮದ ಮುಂಚೆ ನಾನು ಹೇಳ್ತಾ ಇದ್ದೆ, ಪ್ರತಿಯೊಬ್ಬರು ತಲೆನ ದಕ್ಷಿಣಕ್ಕೆ ಹಾಕ್ಬಿಟ್ಟು ಮಲ್ಕೋ, ತಲೆನ ದಕ್ಷಿಣಕ್ಕೆ ಇಟ್ಬಿಟ್ಟು ಕಾಲನ್ನ ಉತ್ತರಕ್ಕೆ ಚಾಚಬೇಕು ಅಂತ. ಯಾವಾಗ ನಾವು ಉತ್ತರಕ್ಕೆ ತಲೆ ಇಟ್ಬಿಟ್ಟು ದಕ್ಷಿಣಕ್ಕೆ ಕಾಲು ಚಾಚ್ಬಿಡ್ತೀವೋ ಆಗ ಉತ್ತರ ದಿಕ್ಕಿನಲ್ಲಿ ನೆಗೆಟಿವ್ ಎನರ್ಜಿ ಇದೆ. ಆ ನೆಗೆಟಿವ್ ಎನರ್ಜಿ ಏನಾಗುತ್ತೆ, ನಮ್ಮ ತಲೆ ಒಳಗೆ ಪ್ರವೇಶ ಆಗಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಮೈಕೈ ನೋವು, ಸೋಮಾರಿತನ, ಕಾಲು ನೋವು, ಆರ್ಥರೈಟಿಸು, ರೊಮೆಟೆಡ್ ಆರ್ಥರೈಟಿಸ್ ಎಲ್ಲ ಶುರುವಾಗಿಬಿಡುತ್ತಂತೆ. ಇದೆಲ್ಲ ರೋಗ ಬರುತ್ತೆ ಅಂತ ಪರಾಶರ ಸಂಹಿತೆಯಲ್ಲಿ ಹೇಳಿಬಿಟ್ಟಿದ್ದಾರೆ. ಅದಕ್ಕೆ ಉತ್ತರಕ್ಕೆ ನಾವು ಕಾಲು ಚಾಚಬೇಕೆ ವಿನಃ ಉತ್ತರಕ್ಕೆ ತಲೆ ಇಡಬಾರ್ದು ಅಂತ ಆಯಿತು. ನಾರ್ತ್ ಪೋಲಲ್ಲಿ ನಾರ್ತ್ ಪೋಲಲ್ಲಿ ನಾವು ತಲೆ ಇಟ್ಟಾಗ ಬಾ ಭೂಮಿಲಿರ್ತಕ್ಕಂಥ ಮ್ಯಾಗ್ನೆಟಿಕ್ ಫೀಲ್ಡ್ ಎನರ್ಜಿ, ನಮ್ಮ ಶರೀರ ಇರ್ತಕ್ಕಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಎರಡಕ್ಕೆರಡು ಟ್ರಾಫಿಕ್ ಜಾಮ್ ಥರ ಆಗಿಬಿಟ್ಟು ಸ್ಕ್ರ್ಯಾಚಸ್ ಆಗಿ ಡ್ಯಾಶ್ ಆಗಿ ಆಕ್ಸಿಡೆಂಟ್ ಮಾಡಿಕೊಂಡು ಎಲ್ಲ ನೆಗೆಟಿವ್ ಎನರ್ಜಿ ನಮಗೆ ಸೇರಿಕೊಂಡು ಪಾಸಿಟಿವ್ ಎನರ್ಜಿ ಎಲ್ಲ ದಕ್ಷಿಣ ಕೊಟ್ಟಕ್ಕೆ ಸೇರ್ಕೊಂಡ್ಬಿಡುತ್ತಂತೆ. ಯಾಕೆ ದಕ್ಷಿಣ ಕಾಲು ಹಾಕಿದ್ದೀವಲ್ಲ, ದಕ್ಷಿಣಕ್ಕೆ ಕಾಲು ಚಾಚಿಬಿಟ್ಟಿದ್ದೀವಿ. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಮೈಕೈ ನೋವು, ತಲೆಭಾರ, ಹೊಟ್ಟೆ ನೋವು, ಮತ್ತು ತಿನ್ನೋದಿಲ್ಲ ಏನಿಲ್ಲ, ಬೊಗ್ಗರು ಎತ್ಕೊಳ್ಳೋಕ್ಕಾಗಲ್ಲ, ಒಂದು ಹೆಜ್ಜೆ ನಡೆಯೋಕ್ಕಾಗಲ್ಲ, ಬೆಟ್ಟ ಹತ್ತಕ್ಕಾಗಲ್ಲ, ಮೆಟ್ಲು ಹತ್ತಕ್ಕಾಗಲ್ಲ, ಅಯ್ಯೋ ಅಯ್ಯೋ ಅಂತ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಲ್ಲ. ಯಾವಾಗ ಉತ್ತರಕ್ಕೆ ತಲೆ ಹಾಕಿಬಿಟ್ರೆ ಬಾಡಿ ಬ್ಲಡ್ ಸರ್ಕ್ಯುಲೇಷನ್ ಆಗ, ಯಾಕೆಂದರೆ ರಿವರ್ಸ್ ಡೈರೆಕ್ಷನ್ ಇರುತ್ತೆ. ಮ್ಯಾಗ್ನೆಟಿಕ್ ಥಿಯರಿ ಏನು ಹೇಳ್ತದೆ, like poles are repel each other, unlike poles are attract each other ಅಂತ ಯೂನಿವರ್ಸಲ್ ಲಾ ಅದು. ಅದರಿಂದ ನೆಗೆಟಿವ್ ಎನರ್ಜಿ ನೆಗೆಟಿವ್ ಎನರ್ಜಿ ಇದ್ದಾಗ ಏನಾಗುತ್ತೆ, ರಿಪಲ್ ಆಗಿಬಿಡುತ್ತೆ. ಅದೇ ಆಪೋಸಿಟ್ ಎನರ್ಜಿ ಇದ್ದಾಗ ಅಟ್ರಾಕ್ಟ್ ಆಗುತ್ತೆ. ಆದ್ದರಿಂದ ನಮ್ಮ ಸೌತಿಗೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗಿದಾಗ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ನಾರ್ತ್ ಪೋಲ್ ಎಳ್ಕೊಂಬಿಡುತ್ತಂತೆ. ಲೈಕ್ ಪೋಲ್ಸ್ are ಏನಾಯಿತು, ನಾರ್ತು ನೆಗೆಟಿವ್, ನಮ್ಮ ಬಾಡಿ ಬರ್ತಿರೋ ಎರಡೂ ನೆಗೆಟಿವ್, ರಿಪಲ್ ಈಚ್ ಅದರ್ ಅಂತ ಹೇಳ್ತು. ಅಂದರೆ ನಮ್ಮ ಶರೀರ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ, ಕೆಮ್ಮಿದ್ದು, ಸೆಕ್ಸ್ ಮಾಡಿದ್ದು, ಊಟದ್ದು, ಬೈದಿದ್ದು, ಮತ್ತು ಮೋಸ ಮಾಡಿದ್ದು, ಕಳ್ತನ ಮಾಡಿದ್ದು, ಲಂಚ ತಗೊಂಡಿದ್ದು ಎಲ್ಲ ನೆಗೆಟಿವ್ ಎನರ್ಜಿ. ಅಹಂಕಾರ, ದುರಹಂಕಾರ, ಗರ್ವ, ಅಸೂಯೆ, ಕಾಮ, ಕ್ರೋಧ, ಲೋಭ, ಮೋಹ ಎಲ್ಲ ಡಿಸ್ಚಾರ್ಜ್ ಆಗ್ತಾ ಇರ್ತದೆ ಕಾಲಿನಿಂದ, ಪಾದದಿಂದ ಪಾದದಿಂದ ಡಿಸ್ಚಾರ್ಜ್ ಆಗುತ್ತೆ ನಾರ್ತ್ ಪೋಲ್ಗೆ. ನಾರ್ತ್ ಪೋಲ್ ಇರೋದೇನು ನೆಗೆಟಿವ್ನ ಹೇಳ್ಕೊಳ್ಳೋಕ್ಕೆ ಕ ಇರೋದದು. ನೆಗೆಟಿವ್ ಎಲ್ಲ ಎಳ್ಕೊಂಬಿಡ್ತು. ಅವಾಗ ನಾವು ಫ್ರೀ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗ್ತೀವಿ, ಬಾಡಿಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ನರ್ವ್ ಸಿಸ್ಟಮ್ ಭಾಳ ಆ್ಯಕ್ಟಿವ್ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಜಿಮ್ಗೆ ಹೋಗ್ಬೋದು, ಯೋಗ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು, ಏರೋಬಿಕ್ಸ್ ಮಾಡ್ಬೋದು, ಗದ್ದೆಗೆ ಹೋಗಿ ಕಸರತ್ತು ಮಾಡ್ಬೋದು, ಕೆಲಸ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅದೇ ದಕ್ಷಿಣಕ್ಕೆ ನಾವು ತಲೆ ಹಾಕ್ದೇ ನಾರ್ತ್ಗೆ, ಉತ್ತರಕ್ಕೆ ತಲೆ ಹಾಕ್ಬಿಟ್ಟು ಮಲಗಿದ್ರೆ ಎಷ್ಟು ಸಲ ಎಬ್ಸಿದ್ರು ಎದ್ದೊಳಲ್ಲ, ಇನ್ನೂ ಒಂದು ಸ್ವಲ್ಪ ಮಲ್ಗೋಣ ಅನಿಸುತ್ತೆ. ಮತ್ತು ಸೋಮಾರಿತನ, ಆಲಸ್ಯ, ಮುಂದೆ ಒಂಥರ ಅಯ್ಯೋ ನಾಳೆ ಹೋದ್ರೆ ಆಯ್ತು ಬಿಡ, ಏ ನಾಳೆ ಮಾಡಿದ್ರೆ ಆಯ್ತು ಬಿಡ ಅನ್ನೋ ಒಂದು ರೀತಿ ಪೋಸ್ಟ್ಪೋನ್ಮೆಂಟ್ ನೇಚರ್ ಶುರು ಆಗಿಬಿಡುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ತಲೆ ಹಾಕಬಾರ್ದು ಅನ್ನೋದನ್ನು ಮನದಟ್ಟು ಮಾಡ್ಕೋಬೇಕು. ಇದನ್ನೇ ವಿಷ್ಣು ಪುರಾಣದಲ್ಲಿ, ಪರಾಶರ ಸಂಹಿತೆಯಲ್ಲಿ ಮತ್ತು ಮನುಸ್ಮೃತಿನ ಹೇಳುತ್ತೆ. ಹಾಗಾದ್ರೆ ಇನ್ಯಾವ ದಿಕ್ಕಿನಲ್ಲಿ ಮಲೆ ತಲೆ ಹಾಕ್ಬೋದು ಇದು ಬಿಟ್ಟರೆ ಅಂದರೆ ಪೂರ್ವಕ್ಕೆ ಈಸ್ಟಲ್ಲಿ ಹಾಕು ಅಂತ. ಯಾಕೆಂದರೆ ಪೂರ್ವದಲ್ಲಿ ಮ್ಯಾಗ್ನೆಟಿಕ್ ಎನರ್ಜಿ ಆಗಲೇ ಪಾಸ್ ಆಗೋದು. ಪೂರ್ವಕ್ಕೆ ಯಾವಾಗಲೂ ಮುಖ ಮಾಡ್ಕೊಂಡು ಕೂತ್ಕೊಳ್ಳೋದು, ಪೂರ್ವಕ್ಕೆ ತಲೆ ಹಾಕಿ ಮಲಗೋದು, ಪಶ್ಚಿಮಕ್ಕೆ ಕಾಲು ಚಾಚಿದಾಗ ಪಶ್ಚಿಮಕ್ಕೆ ಅಧಿಪತಿ ವರುಣದೇವ, ನಮ್ಮಲ್ಲಿರತಕ್ಕಂಥ ವಾತ ಪಿತ್ತ ಕಫನೆಲ್ಲ ಎಳ್ಕೊಳ್ಳುತ್ತಂತೆ ಆ ನೀರಿನ ತೇವಾಂಶ ಪಶ್ಚಿಮ ದಿಕ್ಕಿನಲ್ಲಿದ್ದಾಗ. ಪೂರ್ವಕ್ಕೆ ತಲೆ ಹಾಕಿ ಮಲಗಿದಾಗ ಡೈರೆಕ್ಟಾಗಿ ಸನ್ನಿಂದ ನಮ್ಮ ಬ್ರೈನ್ಗೆ ಪ್ಯಾರಿಟಲ್ ಲೋಬಿ ಮಧ್ಯದ ಬಾ ಮೆದುಳಿಗೆ ಡೈರೆಕ್ಟಾಗಿ ಹೋದಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಯಿತು, ನರ್ವ್ ಸಿಸ್ಟಮ್ ಭಾಳ ಲೆವೆಲಕ್ಕೆ ಆಯಿತು. ಏನಾರು ನರ್ವ್ಸಲ್ಲಿ ಏನೋ ಹೆಚ್ಚು ಕಮ್ಮಿ ಇದ್ದರೆ, ಒಂದು ನರ ಮೇಲೆ ಇನ್ನೊಂದು ನರ ಕೂತಿದ್ರೆ ಅದು ಬಿಟ್ ಬಿಚ್ ಬಿಚ್ಕೊಳ್ಳುತ್ತಂತೆ. ಮತ್ತು ಸರ್ಕ್ಯುಲೇಟರಿ ಸಿಸ್ಟಮ್ ಚೆನ್ನಾಗಿ ರಕ್ತ ಆಕ್ಸಿಜನ್ ಜೊತೆ ಹೊಟ್ಟೋಗುತ್ತಂತೆ. ರಕ್ತ ಆಕ್ಸಿಜನ್ ಎರಡು ತೊಗೊಂಡೋಗುತ್ತೆ. ಈಸ್ಟ್ ತಲೆ ಹಾಕಿ ಮಲಗಿದ್ರೆ, ಸೌತ್ಗೆ ಹಾಕಿ ಮಲಗಿದ್ರೆ. ನಾವೇನಾದರೂ ಅಪ್ಪಿತಪ್ಪಿ ಈ ವೆಸ್ಟ್ಗೆ ತಲೆ ಹಾಕ್ಬಿಟ್ರೆ, ಅಂದರೆ ಪಶ್ಚಿಮಕ್ಕೆ ತಲೆ ಹಾಕ್ಬಿಟ್ಟು ಸು ಸೂರ್ಯನಿಗೆ ಕಾಲು ಚಾಚ್ಬಿಟ್ಟ ಅಂದರೆ ಪಾಸಿಟಿವ್ ಎನರ್ಜಿ ಒಳಗೆ ಹೋಗಕ್ಕೆ ಬಿಡೋದೇ ಇಲ್ಲ. ಯಾಕೆಂದರೆ ನೆಗೆಟಿವ್ ಎನರ್ಜಿ ನಮ್ಮ ಕಾಲಿಂದ ಡಿಸ್ಚಾರ್ಜ್ ಆಗ್ತಿರ್ತದೆ, ಪಾದದ ಅಂಗುಷ್ಟ, ಪಾದದ ಎಲ್ಲ ಬೆರಳುಗಳಿಂದ ಡಿಸ್ಚಾರ್ಜ್ ಆಗ್ತಿರ್ತದೆ, ನಮ್ಗೆ ಗೊತ್ತಾಗಲ್ಲ. ಆದ್ದರಿಂದ ಸೂರ್ಯನಿಗೆ ಕಾಲು ಚಾಚಿ ಮಲಗಬೇಡ. ಅಕಸ್ಮಾತ್ ನೀ ಕಾಲು ಚಾಚಿ ಮಲಗಿದ್ರೆ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಎದ್ದೋಗ್ಬಿಡು, ಎದ್ಬಿಡು ಅಂತ ಹೇಳ್ತಾರೆ. ಸೂರ್ಯನಿಗೆ ಏನಾದ್ರು ಕಾಲು ಚಾಚಿ ಮಲಗಿದ್ರೆ ಗರುಡ ಪುರಾಣ ಹೇಳುತ್ತೆ ನಾಯಿ ಜನ್ಮ ಬರುತ್ತೆ ಅಂತ. ಸೂರ್ಯನಿಗೆ ಕಾಲು ಚಾಚಿ, ಸೂರ್ಯ ಉದಯ ಆಗುವಾಗ ನಾವು ಅವ್ನು ಗೌರವಿಸ್ಬೇಕು, ಪ್ರಾರ್ಥಿಸ್ಬೇಕು, ಅವ್ನಿಗೆ welcome ಮಾಡಬೇಕು. ಆ ಸಮಯದಲ್ಲಿ ಕಾಲು ಚಾಚ್ಕೊಂಡು ಮಲಗಿದ್ದ ಅಂದರೆ ನಾಯಿ ಜನ್ಮಕ್ಕೆ ಶ್ವಾನ ಜನ್ಮ, ತ್ರಿಜನ್ಮೇ ಶ್ವಾನ ಜನ್ಮ, ಮೂರು ಜನ್ಮಗಳ ಕಾಲ ನಾಯಿಯಾಗಿ ಹುಡ್ತೀಯಾ ಅಂತ ಹೇಳ್ತಾರೆ ಗರುಡ ಪುರಾಣದಲ್ಲಿ. ಆದ್ದರಿಂದ ಅದರ ಅಡ್ವರ್ಸ್ ಎಫೆಕ್ಟ್ ಏನು? ನಾಯಿ ಜನ್ಮ. ಅಥವಾ ಸೈಂಟಿಫಿಕ್ಕಾಗಿ ನಾವು ನೋಡಿದಾಗ ಸೂರ್ಯನಿಗೆ ನಾವೇನಾದ್ರು ಕಾಲು ಚಾಚಿ ಮಲ್ಕೊಂಬಿಟ್ರೆ, ಈಸ್ಟ್ ಡೈರೆಕ್ಷನ್ಗೆ ಪೂರ್ವಕ್ಕೆ ಕಾಲು ಚಾಚಿ ಮಲಗಿದ್ರೆ ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಏನಾಗುತ್ತೆ? ಅಕ್ಯುಮುಲೇಟ್ ಆಗುತ್ತೆ, ಡಿಸ್ಚಾರ್ಜ್ ಆಗಲ್ಲ, ನಮ್ಮ ಶರೀರದಲ್ಲೇ ಎದ್ದು ಬಿಡುತ್ತಂತೆ. ಯಾಕೆಂದ್ರೆ ಆ ಕಡೆಯಿಂದ ಬರ್ತಾ ಇರೋದು positive energy, high magnetic field dominate ಆಗಿದೆ. ನಮ್ಮದು ನೆಗೆಟಿವ್ ಎನರ್ಜಿ ಏನಾಗುತ್ತೆ? ಒಳಗೆ ಸ್ಟ್ರಕ್ ಆಗಿಬಿಡುತ್ತೆ, ಅದು ತುಳಿದು ಬಿಡುತ್ತೆ, ಹೋಗೋಕ್ಕೆ ಬಿಡಲ್ಲ. ಆದ್ದರಿಂದ ನಮ್ಮ ನೆಗೆಟಿವ್ ನಮ್ಮೊಳಗೆ ಬಂದಾಗ ಕಫ ಜಾಸ್ತಿ ಆಯಿತು, ಮತ್ತು ಜೊಲ್ಲು ಜಾಸ್ತಿ ಆಗುತ್ತೆ, ಎಲ್ಲ ಥರ ಕೋಪ, ತಾಪ, ಅಸೂಯೆ, ದುರಹಂಕಾರ, ಗರ್ವ ಎಲ್ಲ ನಮ್ಮಲ್ಲೇ ತುಂಬ್ಕೊಂಡ್ಬಿಡುತ್ತೆ, ಡಿಸ್ಚಾರ್ಜ್ ಆಗಿರೋದಿಲ್ಲ. ಆದ್ದರಿಂದ ಮಲಗುವ ಒಂದು ಸಂಸ್ಕಾರ, ನಿದ್ರಾ ಸಂಸ್ಕಾರ ಯಾವತ್ತು ಸರಿಯಾಗಿ ಆಚರಣೆ ಮಾಡಬೇಕು.
ದಕ್ಷಿಣ ಮತ್ತು ಉತ್ತರ. ದಕ್ಷಿಣದಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ, ನೆಗೆಟಿವ್ ನಾರ್ತ್ ಪೋಲಲ್ಲಿ ನಾರ್ತಲ್ಲಿ, ಉತ್ತರದಲ್ಲಿ ನೆಗೆಟಿವ್ ಎನರ್ಜಿ ಇದೆ. ಇವೆರಡೂ ಮಧ್ಯದಲ್ಲಿ ಪಾಸಿಟಿವ್ ಎನರ್ಜಿ ಹೋಗ್ತಾ ಇರ್ತದೆ ಪೂರ್ವ ಮತ್ತು ಪಶ್ಚಿಮದಲ್ಲಿ. ಅದು ನಮಗೆ ಬಲಭಾಗದಲ್ಲಿ, ಪೂರ್ವದಿಂದ ಬಲಭಾಗ, ಶರೀರದ ಬಲಭಾಗ, ಪಶ್ಚಿಮದಿಂದ ಎಡಭಾಗದ ಶರೀರದ ಎಡಭಾಗವನ್ನು ಬ್ಯಾಲೆನ್ಸ್ ಮಾಡುತ್ತಂತೆ ಆ ಮ್ಯಾಗ್ನೆಟಿಕ್ ಎನರ್ಜಿ. ಆದ್ದರಿಂದ ನಾವು ಹಾಸಿಗೆ ಮೇಲೆ ಮಲಗಬೇಕಾದ್ರೆ ಅಂಗಾತವಾಗಿ ಮಲಗಬೇಕಂತೆ. ಒಂದು ಗಂಟೆಯಿಂದ ಎರಡು ಗಂಟೆ ತನಕ. ಮೊದಲನೇ ಸ್ಟೇಜ್ ಏನಂದರೆ, ಮಲಗಿದಾಗ ನಮ್ಗೆ ಹತ್ತರಿಂದ ಇಪ್ಪತ್ತು ನಿಮಿಷ ಕಣ್ಣು ಬ್ಲಿಂಕ್ ಮಾಡ್ತಾ ಇರ್ತೀವಿ, ನಿದ್ದೆ ಬಂದಿರೋಲ್ಲ. ಆದರೆ ಪ್ರಕೃತಿಲಿ ಏನಾಗ್ತಿದೆ ಗಮನಿಸ್ತಾ ಇರ್ತೀವಿ. ಇಪ್ಪತ್ತು ನಿಮಿಷದ ಮೇಲ್ ನಂತರ ನಮಗೆ ನಿಧಾನಕ್ಕೆ ಕಣ್ಣು ಕ್ಲೋಸ್ ಮಾಡ್ತೀವಿ. ಅದಕ್ಕೆ ರ್ಯಾಪಿಡ್ I movement ಅಂತ ಕರೀತಾರೆ ಮೆಡಿಕಲ್ ಸೈನ್ಸಲ್ಲಿ, ರೆಮ್ ಅಂತ ಕರೀತಾರೆ. ಆ ರೆಮ್ ಸೈಕಲ್ನ ನಾವು ದಾಟಬೇಕು. ಹೇಗೆ? ಇಪ್ಪತ್ತು ನಿಮಿಷ ಆದ ತಕ್ಷಣ ನಮ್ಮ ಕಣ್ಣೆಲ್ಲ ನಿಧಾನಕ್ಕೆ ಮುಚ್ಕೊಂಡು ಮುಚ್ಕೊಂಡು ಹೋಗುತ್ತೆ. ಹೋದ ತಕ್ಷಣ ಏನಾಗುತ್ತೆ, ನಮ್ಮ ನಿದ್ದೆಗೆ ಬೀಳ್ತೀವಿ, ನಿದ್ದೆಗೆ ಜಾರ್ತೀವಿ. ನಿದ್ದೆಗೆ ಯಾವಾಗ ಜಾರ್ತೀವೋ ಆಗ ಮ್ಯಾಗ್ನೆಟಿಕ್ ಫೀಲ್ಡ್ ನಮ್ಮನ್ನು ಹೇಳ್ಕೊಳ್ಳುತ್ತಾ ಹೋಗುತ್ತೆ. ನಾವು ಯಾವಾಗ ಗಾಢವಾಗಿ ನಿದ್ದೆ ಮಾಡಲಿಲ್ಲ, ದಕ್ಷಿಣ ದಿಕ್ಕಿಂದ ಪಾಸಿಟಿವ್ ಎನರ್ಜಿ ಬಾಡಿಗೆ ಹೋಗಲ್ಲ, ನಮ್ಮ ಸೌತ್ ಪೋಲ್ಗೆ ಉತ್ತರಕ್ಕೆ ಖಾಲಿ ಡಿಸ್ಚಾರ್ಜ್ ಆಗಲ್ಲ. ಡೀಪ್ ಸ್ಲೀಪ್ ಹೋಗಬೇಕು. ಆ ಡೀಪ್ ಸ್ಲೀಪ್ ಹೋಗ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಭಾಳ ವಿಶೇಷವಾಗಿ ಕೆಲವು ವಿಶೇಷವಾದ ಮಾಹಿತಿಗಳನ್ನು ಪುರಾಣದಲ್ಲಿ ಹೇಳಿದ್ದಾರೆ. ಮೊದಲನೇದಾಗಿ ವಾಸ್ತುಶಾಸ್ತ್ರ ಏನು ಹೇಳುತ್ತೆ? ವಾಸ್ತುಶಾಸ್ತ್ರದಲ್ಲಿ ಏನೇ ವಿಶೇಷತೆ ಅಂತಂದರೆ, ದಕ್ಷಿಣಕ್ಕೆ ದಿಕ್ಪಾಲಕ, ದಕ್ಷಿಣ ದಿಕ್ಕಿಗೆ ಓನರ್ ಯಾರು, ಆ ದಿಕ್ಕಿಗೆ ಮಂತ್ರಿ ಯಾರು? ಯಮ. ಯಮನ ಹೆಂಡತಿ ಯಾರು? ಶ್ಯಾಮಲಾದೇವಿ ಅಂತ. ಆದ್ದರಿಂದ ದಕ್ಷಿಣದಲ್ಲಿ ಯಮ, ಯಮನ ಧರ್ಮಪತ್ನಿ ಶ್ಯಾಮಲಾದೇವಿ ಇಬ್ಬರು ಜೊತೆಗಿರ್ತಾರಂತೆ. ಅವ್ರಿಗೆ ಆಗು ಹೋಗುಗಳನ್ನ ನೋಡ್ಕೊಳ್ಳಿ ಯಾರು ಯಾರು, ಅವ್ನಿಗೇನು ಬೇಕು ಏನು ಬೇಡ ಅಂತ ಆ ದಂಪತಿಗಳು ನೋಡ್ಕೊಳ್ಳಿಕ್ಕೆ ಆ ದಿಕ್ಪಾಲಕನಿಗೆ, ದಕ್ಷಿಣದ ಭಾಗ ದಿಕ್ಪಾಲಕನಿಗೆ ಕುಜಗ್ರಹ, ಮಂಗಳ ಗ್ರಹ ಇರ್ತಾನಂತೆ. ಮಂಗಳ ಅಗ್ನಿತತ್ವ. ಮಂಗಳ ಅಂದರೆ ಭಾಳ ಕೋಪಿಷ್ಟ, ಅಗ್ನಿ, ಬೆಂಕಿ, ಫೈರ್. ಈ ಮಂಗಳ ಗ್ರಹದಲ್ಲಿರತಕ್ಕಂಥ ಸ್ವಭಾವ ಅಗ್ನಿತತ್ವ. ಮಂಗಳ ಯಾರಿಗೆ ಅಸಿಸ್ಟ್ ಮಾಡ್ತಾನೆ? ಯಮ ಮತ್ತು ಯಮನ ಹೆಂಡತಿ ಶ್ಯಾಮಲಾದೇವಿ. ಆದ್ದರಿಂದ ಎಲ್ಲಿ ಇವ್ರು ಯಾವ ದಿಕ್ಕಲ್ಲಿ ಯಾವ ಆಯದಲ್ಲಿ ಕೂತಿರ್ತಾರೆ ಅಂದರೆ ದಕ್ಷಿಣದಲ್ಲಿ ಸಿಂಹ ಆಯ, ಸಿಂಹಾಲ ಅಂತ, ಸಿಂಹ ಆ ಆಯ ಅಂತ ಕರೀತಾರೆ, ಸಿಂಹಾಯ ಅಂತ ಕರೀತಾರೆ ವಾಸ್ತುಶಾಸ್ತ್ರದಲ್ಲಿ. ಆಯಗಳಲ್ಲಿ ಹತ್ತು ಆಯಗಳಿವೆ. ಮನೆ ಕಟ್ಟಬೇಕಾದ್ರೆ ಆಯ ಹಾಕ್ತೀವಿ ನಾವು. ಉದ್ದ ಮತ್ತು ಅಗಲನ ಕೂಡಿಬಿಟ್ಟು ಗುಣಿಸ್ಬಿಟ್ಟು ಅದನ್ನು ಒಂಬತ್ತನಿಂದ ಗುಣಿಸಿ ಎಂಟರಿಂದ ಡಿವೈಡ್ ಮಾಡಿದ್ರೆ ಬರೋ ಒಂದನ್ನು ಯಾವ್ಯಾವ ಆಯಗೆ ಅಂತ ನಾವು ಲೆಕ್ಕಾಚಾರ ಹಾಕ್ತಾರೆ ವಾಸ್ತುಶಾಸ್ತ್ರದಲ್ಲಿ. ಹಾಗಾದರೆ ಆ ಸಿಂಹಾಯ ಅನ್ನೋ ಒಂದು ಆಯ ನಮ್ಮ ಮಲಗಿದ್ದಾಗ ಏನು ಪ್ರಯೋಜನ ಮಾಡುತ್ತೆ, ಏನು ಉಡುಗೊರೆ ಕೊಡುತ್ತೆ, ಏನು ಗಿಫ್ಟ್ ಮಾಡುತ್ತೆ ನಮಗೆ ಅನ್ನೋದನ್ನು ನಾನೊಂದು ಸಣ್ಣ ವಿರಾಮ ಅಂತ ತಿಳಿಸ್ಕೊಡ್ತೀನಿ.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ದಕ್ಷಿಣ ದಿಕ್ಕಿಗೆ ದಿಕ್ಪಾಲಕ ಯಮ, ಯಮನ ಹೆಂಡತಿ ಶ್ಯಾಮಲಾದೇವಿ. ಅವರು ನೋಡ್ಕೊಳ್ಳೋದು ಗ್ರಹ ಕುಜಗ್ರಹ, ಮಂಗಳ ಗ್ರಹ, ಮಂಗಳ ಅಗ್ನಿತತ್ವ ಅಂತಂದೆ. ಯಾರು ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗ್ತಾರೋ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಕೆಲಸ ಎಲ್ಲ ಸಕ್ಸಸ್ ಆಗತ್ತಂತೆ. ಯಾಕೆಂದರೆ ಆ ದಿಕ್ಕಿನಲ್ಲಿ ವಿಜಯವನ್ನು ಸೂಚನೆ ಮಾಡತ್ತಂತೆ. ದಕ್ಷಿಣ ದಿಕ್ಕು ವಿಜಯವನ್ನು, ವಿಕ್ಟರಿ ಸೂಚನೆ ಮಾಡುತ್ತಂತೆ. ಅಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ನಾವು ಆಯ ಹಾಕುವಾಗ ದಕ್ಷಿಣದಲ್ಲಿ ಸಿಂಹಾಯ ಅಂತ ಒಂದು ಸಿಂಹ ಆಯ ಅಂತ ಹಾಕ್ತಾರೆ. ಅಲ್ಲಿ ಯಾವಾಗಲೂ ಆ ಸಿಂಹ ಆಯದಲ್ಲಿ ಇದ್ದಾಗ ನಾವು ಅದ್ರ ಕಡೆ ಗಮನ ಕೊಟ್ಟಾಗ ಆ ದಿಕ್ಕಿನ ಅವನು ಎನರ್ಜಿನ ಸಕ್ ಮಾಡೋಕ್ಕೆ ನಾವು ಅದೇ ಥರ ಕೂತ್ಕೊಂಡಾಗ ದಕ್ಷಿಣಕ್ಕೆ ಮುಖ ಮಾಡೋ ಅಥವಾ ದಕ್ಷಿಣಕ್ಕೆ ತಲೆ ಇಟ್ಟು ಮಲಗಿದಾಗ ಅಥವಾ ದಕ್ಷಿಣಕ್ಕೆ ಕೂತ್ಕೊಂಡು ವ್ಯವಹಾರ ಮಾಡಿದಾಗ ಜಯ ಸಿಕ್ಕುತ್ತಾ ಇರ್ತದಂತೆ. ಅದರಿಂದ ದಕ್ಷಿಣ ದಿಕ್ಕು ಕೆಟ್ಟದಲ್ಲ. ದಕ್ಷಿಣದ ಅಧಿಪತಿ ಅಷ್ಟದಿಕ್ಪಾಲಕ ಯಮ, ಅವಳ ಹೆಂಡತಿ ಶ್ಯಾಮಲಾದೇವಿ ವಿಜಯವನ್ನು ಕೊಡ್ತಾಳಂತೆ ಕುಜನ ಜೊತೆ ಸೇರಿಕೊಂಡು. ಆದ್ದರಿಂದ ಸಿಂಹಾಯ ಅನ್ನೋ ಆಯ ದಕ್ಷಿಣದಲ್ಲಿರುತ್ತಂತೆ. ಜಗತ್ತಿನಲ್ಲಿ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ಬೇಕಾದ್ರೆ ದಕ್ಷಿಣ ದಿಕ್ಕು ಸಿಂಹಾಯ ಅಂತ ಒಂದು ಆಯ, ಉತ್ತರಕ್ಕೆ ಗಜಾಯ ಅಂತ ಆಯ. ಉತ್ತರ ದಿಕ್ಕಿನಲ್ಲಿ ಯಾವುದಿದೆ ಗಜಾಯ ಅಂತ. ಅದನ್ನು ನೋಡಿಕೊಂಡೇ ನಾವು ಮನೆ ಕಟ್ಟಬೇಕು, ಫ್ಯಾಕ್ಟ್ರಿ ಓಪನ್ ಮಾಡಬೇಕು, ಸಿನಿಮಾ ಥಿಯೇಟ್ರು, ಬಾರು, ರೆಸ್ಟೋರೆಂಟ್ ಏನು ಕಟ್ತೀವೋ ಈ ಭೂಮಿ ಮೇಲೆ ಈ ಆಯಗಳು ನೋಡ್ಕೊಂಡು ಕಟ್ಟಿದಾಗ ನಮಗೆ ಎಲ್ಲಾದರೂ ಸಕ್ಸಸ್ ಆಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಆದ್ದರಿಂದ ನಾವು ಉತ್ತರಕ್ಕೆ ಕಾಲ್ಚಾಚ ಮಲಗಿದಾಗ ಚಿತ್ರಲೇಖ ಅಂತ ಒಬ್ಬಳು ಸ್ತ್ರೀ, ಅವಳ ಗಂಡ ಕುಬೇರ, ಕುಬೇರನ ಉತ್ತರಕ್ಕೆ ದಿಕ್ಪಾಲಕ, ಅವನ ಹೆಂಡತಿ ಚಿತ್ರಲೇಖಾದೇವಿ. ಆ ದಿಕ್ಕಿನಲ್ಲಿ ಭೂತತ್ವ ಜಾಸ್ತಿ ಇರ್ತದೆ. ಆದರೆ ನಾವು ಕಾಲ್ಚಾಚ ಮಲಗಿದಾಗ ನಮ್ಮಲ್ಲಿ ನೆಗೆಟಿವ್ ಚಾರ್ಜ್ ಎಲ್ಲ ಭೂಮಿಗೆ ಹೋಗಿ ಡಿಸ್ಚಾರ್ಜ್ ಆಗುತ್ತಂತೆ. ಯಾಕೆಂದರೆ ಉತ್ತರ ದಿಕ್ಕಿನಲ್ಲಿ ಭೂತತ್ವ ಇದೆ. ಮತ್ತು ಯಾರು ಉತ್ತರಕ್ಕೆ ಕಾಲು ಚಾಚಿ ಮಲಗ್ತಾರೋ ಅವ್ರಿಗೆ ಧನಾಗಮನ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಉತ್ತರಕ್ಕೆ ಕಾಲು ಚಾಚಿ ಮಲಗಿದ್ರೆ ಉತ್ತರಕ್ಕೆ ಧನ ಯಾಕೆ ನಮಗೆ ಜಾಸ್ತಿ ಸಿಗುತ್ತೆ, ದುಡ್ಡು ಯಾಕೆ ಬರುತ್ತೆ ಅಂದರೆ ಅಧಿಪತಿ ಯಾರು? ಕುಬೇರ. ಕು ದುಡ್ಡಿಗೆ ಅಧಿಪತಿ ಕುಬೇರ. ಕುಬೇರ ಯಾರು? ಕುಬೇರ ಯಾರು? ಕೈಲಾಸಲ್ ಶಿವನಿಗೆ ಫೈನಾನ್ಸ್ ಮ್ಯಾನೇಜರ್, ಫೈನಾನ್ಸ್ ಮಿನಿಸ್ಟರ್ ಅಂತಲೇ ಹೇಳಿ. ಆದ್ದರಿಂದ ಭೂತತ್ವ, ಧನಾಗಮನ, ಧನ ಸಂಪಾದನೆ ಜಾಸ್ತಿ ಆಗುತ್ತೆ ಉತ್ತರಕ್ಕೆ ಕಾಲು ಚಾಚ ಮಲಗಿದಾಗ. ಯಾಕೆ ಧನ ಜಾಸ್ತಿ ಆಗುತ್ತೆ? ಅದೇಂಗ್ರಿ ಉತ್ತರ ಕಾಲು ಚಾಚಿಬಿಟ್ರೆ ಮಲಗಿಬಿಟ್ರೆ ನಮಗೆ ದುಡ್ಡು ಹೆಂಗೆ ಬಂದುಬಿಡುತ್ತೆ ಅಂತ ಕೇಳ್ಬೋದು. ನಮಗೆ ದುಡ್ಡನ್ನು ಸಂಪಾದನೆ ಮಾಡಬೇಕಾದಂಥ ಶಕ್ತಿ, ನೆಗೆಟಿವ್ ಎನರ್ಜಿ ಜಾಸ್ತಿ ಇದ್ದಾಗ ಉತ್ತರಕ್ಕೆ ಕಾಲು ಚಾಚಿ ಮಲಗಿಬಿಟ್ರೆ ನಮ್ಮಲ್ಲಿ ಆ ನೆಗೆಟಿವ್ ಎಲ್ಲ ಡಿಸ್ಚಾರ್ಜ್ ಆಯಿತು, ದಕ್ಷಿಣದ ಎಲ್ಲ ಪಾಸಿಟಿವ್ ಎನರ್ಜಿ ಬಂತು. ಯಾವಾಗ ನೆಗೆಟಿವ್ ಡಿಸ್ಚಾರ್ಜ್ ಆಯಿತು, ಹಣ ಸಂಪಾದನೆ ಮಾಡಬೇಕಾದಂಥ ಚಾಣಾಕ್ಷತೆ, ಲವಲವಿಕೆ, ಬುದ್ಧಿ, ವಿವೇಕ, ಜ್ಞಾನ ಎಲ್ಲ ಸೌತಿಂದ ಬಂತು, ದಕ್ಷಿಣದಿಂದ ಬಂತು. ಆಗ ಬೆಳಗ್ಗೆ ಎದ್ದ ತಕ್ಷಣ ನಾವು ದುಡಿಯೋಕ್ಕೋ, ವ್ಯಾಪಾರ ಮಾಡ್ಲಿಕ್ಕೋ, ಕೆಲಸಕ್ಕೋ ಹೋದಾಗ ಧನ ಆಕರ್ಷಣೆ ಆಗತ್ತಂತೆ. ಹಾಗೆ ನಾನಿರೋ ನೆಗೆಟಿವ್ ಜಲ್ಲಿ ಯಾರು ತೊಗೊಂಡ್ರು, ಯಾರು ತೊಗೊಂಡು ಇಟ್ಕೊಂಡ್ರು ಅಂತ ಕೇಳಿದ್ರೆ ಭೂಮಿ ಸಕ್ ಮಾಡ್ತಂತೆ. ಯಾಕೆಂದರೆ ನಾರ್ತ್ ಪೋಲು ಉತ್ತರ ಸಕ್ ಮಾಡಿ ಭೂಮಿ ಬಿಟ್ಬಿಡುತ್ತಂತೆ. ಭೂತತ್ವ ನಾರ್ತಲ್ಲಿದೆ. ಇದು ವೈವಸ್ವತ ಪುರಾಣ, ಬ್ರಹ್ಮ ವೈವಸ್ವತ ಪುರಾಣದಲ್ಲಿ ಹೇಳ್ತಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ಇದೆಲ್ಲ ಹೇಳ್ತಾರೆ. ಕುಬೇರ, ಚಿತ್ರಲೇಖನ ಹೆಂಡತಿ ಇಬ್ಬರು ಜೊತೆ ಕೂತಿರ್ತಾರೆ. ಅವರಿಗೆ ಅಸಿಸ್ಟೆಂಟ್ ಯಾರು? ಬುಧಗ್ರಹ. ಆದ್ದರಿಂದ ಉತ್ತರದಲ್ಲಿ ಬುಧ, ದಕ್ಷಿಣದಲ್ಲಿ ಕುಜ, ಮಂಗಳ. ಬುಧ ಗ್ರಹ ಏನು ಮಾಡ್ತಾನೆ? ಎಲ್ಲ ತೆಗೆದ್ಬಿಟ್ಟು ಬುದ್ಧಿನ ಟ್ರಾನ್ಸ್ಫರ್ ಮಾಡ್ತಾನಂತೆ. ಏಯ್, ಬೆಳಗ್ಗೆ ಈ ರೀತಿ ಮಾಡು, ಈ ರೀತಿ ಮಾಡೋಕೆ ದುಡ್ಡು ಬರುತ್ತೆ, ಈ ರೀತಿ ಶೇರ್ಗೆ ಹಾಕು, ಈ ರೀತಿ ಇಂಟ್ರ್ಯೂ ಮಾಡು, ಇಂಟರ್ವ್ಯೂಗೆ ಸಕ್ಸಸ್ ಆಗಿ ನಿಮಗೆ ಸ ಕೆಲಸ ಸಿಗುತ್ತೆ, ಈ ರೀತಿ ಇನ್ವೆಸ್ಟ್ ಮಾಡೋದು ನಿಂಗೆ ಇಷ್ಟು ಲಾಭ ಬರುತ್ತೆ ಅನ್ನೋದ್ರ ಬುಧ ಬುದ್ಧಿನ ಕೊಡ್ತಾನಂತೆ. ಯಾವಾಗ ನೆಗೆಟಿವ್ ಹೊರಗೆ ಹೋದಾಗ. ನಾವೇನು ಮಾಡಲಿಲ್ಲ ಅಂದ್ಬಿಟ್ಟು ಇಷ್ಟಪಟ್ಟಿಗೆ ಆಗ್ನೇಯಕ್ಕೋ ಈಶಾನ್ಯಕ್ಕೋ ವಾಯುವ್ಯಕ್ಕೋ ನೈಋತ್ಯಕ್ಕೋ ಕಾಲು ಚಾಚಿ ಮಲ್ಕೊಂಬಿಟ್ರೆ ನಮಗೆ ಸಕ್ಸಸ್ ಸಿಗೋದಿಲ್ಲ. ಬೆಳಗ್ಗೆ ತಕ್ಷಣ ಮೈಯೆಲ್ಲ ಭಾರ, ಮನಸ್ಸಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ, ಆಸಕ್ತಿ ಇರೋದಿಲ್ಲ, ಉಲ್ಲಾಸ ಇರೋದಿಲ್ಲ. ಅದಕ್ಕೆ ಇಂಗ್ಲೀಷಲ್ಲಿ ಝೀಲ್ ಅಂತ ಕರೀತಾರೆ. ಆ ಝೀಲ್ ಅನ್ನೋದನ್ನು ಸಿಗಬೇಕು ಅನ್ನೋದಾಗಿದ್ರೆ ನಾರ್ತ್ಗೆ ಉತ್ತರಕ್ಕೆ ಕಾಲು ಚಾಚು, ದಕ್ಷಿಣಕ್ಕೆ ತಲೆ ಚಾ ಹಾಕಿ ಮಲಗಿ ಅಂತ ಹೇಳ್ತಾರೆ. ಯಾವಾಗ ಆಗತ್ತೆ? ಮ್ಯಾಗ್ನೆಟಿಕ್ ಫೀಲ್ಡು ದಕ್ಷಿಣ ದಿಕ್ಕಿಂದ ಬರ್ತಕ್ಕಂಥ positive energy, positive magneto electromagnetic field, ಭೂಮಿಲಿರ್ತಕ್ಕಂಥ electromagnetic field ಎರಡೂ ಸೇರಿಕೊಂಡು ನಮ್ಮ ಶರೀರನ ಶುದ್ಧೀಕರಣ ಮಾಡುತ್ತೆ ರಾತ್ರಿ ಹೊತ್ತು ಮಾತ್ರ. ಬೆಳಗಿನ ಹೊತ್ತು ದಕ್ಷಿಣ ದಿಕ್ಕಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ಕೆಲಸಕ್ಕೆ ಏನು ಬೇಕೋ ಅಷ್ಟೇ. ನಮಗೆ ರೋಗ ಬಾಧೆ ಬರೋದು ಯಾವಾಗ ಗೊತ್ತಾ? ರಾತ್ರಿ ಹೊತ್ತು ಶುರುವಾಗೋದು ಕಾಯಿಲೆ, ಹಗಲೊತ್ತಲ್ಲ. ಚೆನ್ನಾಗಿ ತಿಂದು ಬಿಡ್ತೀವಿ, ಚೆನ್ನಾಗಿ ಕುಡಿದು ಬಿಡ್ತೀವಿ, ಮಲ್ಕೊಂಡ ಮೇಲೆ ನಾಳೆ ಬೆಳಗ್ಗೆ ಶುರುವಾಗುತ್ತೆ ರೋಗ. ತಿನ್ನೋವರೆಗೂ ಕುಡಿಯೋರ್ಗೆ ಏನೂ ಬಂದಿರಲ್ಲ, ಆರಾಮಾಗಿರ್ತೀವಿ. ಯಾವಾಗ ನಾವು ಬೆಡ್ಗೆ ಹೋಗ್ತೀವೋ, ಹಾಸಿಗೆ ಮೇಲೆ ಮಲ್ಕೋತೀವೋ ಆಗ ಶುರುವಾಗುತ್ತೆ. ಆದ್ದರಿಂದ ಈ ರೋಗ ಅನ್ನೋದನ್ನು ಬರಬಾರ್ದು ಅನ್ನೋದಾಗಿದ್ದರೆ ದಕ್ಷಿಣಕ್ಕೆ ತಲೆ ಹಾಕಿ ಉತ್ತರಕ್ಕೆ ಕಾಲು ಚಾಚಿ ಮಲಗಿ ಅಂತ ವಿಷ್ಣು ಪುರಾಣ ಹೇಳುತ್ತೆ. ಅದ್ರ ಸೂರ್ಯಗೆ ಕಾಲು ಚಾಚಿ ಮಲಗಬಾರ್ದು, ಮತ್ತು ಪಶ್ಚಿಮಕ್ಕೂ ಕೂಡ ತಲೆ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾದರೆ ನಮ್ಮ ಮನೆಗೆ ಸೌತೆ ನಮಗೆ ಜಾಗ ಇಲ್ಲ, ಸೌತಲ್ಲಿ ಮಲಗಕ್ಕೆ ದಕ್ಷಿಣ ತಲೆ ಹಾಕಕ್ಕೆ ಮಲಗಕ್ಕೆ ಜಾಗ ಇಲ್ಲ ಅಂದರೆ ಪೂರ್ವಕ್ಕೆ ಹಾಕಿ ಮಲ್ಕೊಳ್ಳಿ. ಪೂರ್ವಕ್ಕೆ ಹಾಕಿ ಪಶ್ಚಿಮಕ್ಕೆ ಕಾಲು ಚಾಚಿ. ಆದರೆ ಪೂರ್ವಕ್ಕೆ ಒಂದು ಕಂಡೀಷನ್ ಇದೆ, ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಎದ್ದೊಳ್ಬಿಡ್ಬೇಕು ಅಂಥೇಳಿ. ಆದ್ದರಿಂದ ಯಾರು ಇದು ವಾಸ್ತುಶಾಸ್ತ್ರ ಹೇಳ್ತಾರೆ, ಇದು ಒಂದು ಸೈನ್ಸ್, ಇದನ್ನು ಆಚರಣೆಗೆ ತಂದಾಗ ಸಂಸ್ಕಾರ ಆಗೋಯ್ತು. ಅದರಿಂದ ನಿದ್ರೆ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ನಾನು ಸಮರೈಸ್ ಮಾಡ್ತೀನಿ. ಪ್ರತಿನಿತ್ಯ ಉತ್ತರಕ್ಕೆ ಕಾಲು ಚಾಚಬೇಕು. ಉತ್ತರದಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಈಗಾಗಲೇ ಬ್ರಹ್ಮಾಂಡ ಸೃಷ್ಟಿ ಮಾಡುವಾಗಲೇ ಉತ್ತರದಲ್ಲಿ ನೆಗೆಟಿವ್ ಎನರ್ಜಿ ಇದೆ, ದಕ್ಷಿಣದಲ್ಲಿ ಸೌತಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಸೌತಿಂದ ನಾರ್ತ್ಗೆ ಹೋಗುವಾಗ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ತುಂಬುತ್ತೆ, ನಮ್ಮಲ್ಲಿದ್ದಂಥ ನೆಗೆಟಿವ್ ಎನರ್ಜಿ ಡಿಸ್ಚಾರ್ಜ್ ಆಗುತ್ತೆ. ಡಿಸ್ಚಾರ್ಜ್ ಎಲ್ಲಿ ಹೋಗುತ್ತೆ? ಭೂತತ್ವ ಭೂಮಿಗೆ ಹೋಗಿ ಸೇರ್ಕೊಳ್ಳುತ್ತೆ.
ಮತ್ತು ನಮಗೆ ಆಗುಹೋಗುಗಳನ್ನು ಒಳ್ಳೆಯದನ್ನು ಕೆಟ್ಟದನ್ನು ಮಾಡಲಿಕ್ಕೆ ಯಾರಿದ್ದಾರೆ ಅಂದರೆ ಮಂಗಳ ಸೌತಲ್ಲಿದ್ದಾನೆ ಮತ್ತು ಬುಧ ಉತ್ತರದಲ್ಲಿದ್ದಾರೆ. ಮಂಗಳ ಬುಧ ಇಬ್ಬರು ಆಪೋಸಿಟ್ ಡೈರೆಕ್ಷನ್ಲಿದ್ದಾರೆ. ಮಂಗಳ ಯಮ ಮತ್ತು ಶ್ಯಾಮಲಾದೇವಿಗೆ ಅಧಿಪತಿಯಾದ ಅಸಿಸ್ಟೆನ್ಸ್ ಮಾಡಿದ್ರೆ, ಸೇವೆ ಮಾಡಿದ್ರೆ, ಬುಧ ಗ್ರಹ ಕುಬೇರ ಮತ್ತು ಚಿತ್ರಲೇಖ ಅನ್ನೋ ಗಂಡ ಹೆಂಡತಿ ಇಬ್ರಿಗೂ ಸೇವೆ ಮಾಡ್ತಾನೆ. ಬುಧ ಬುದ್ಧಿಕಾರಕ, ಕುಜ ನೆಗೆಟಿವ್ ಎನರ್ಜಿಯನ್ನು ತೆಗೆದಾಕ್ತಾನೆ. ಕುಜ ರಕ್ತಕಾರಕ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಯಿತು. ಕುಜ ನರಕಾರಕ, ಎಲ್ಲ ನರಗಳನ್ನೆಲ್ಲ ಶುದ್ಧೀಕರಣ ಮಾಡ್ತಾನೆ. ಯಾವಾಗ? ಮಲಗಿದ್ದಾಗ ಮಾತ್ರ. ಯಾರು ಈ ಸಂಪ್ರದಾಯವನ್ನು, ಈ ವಿಚಾರ ತಿಳ್ಕೊಂಡು, ಇಲ್ಲಿ ವಿಚಾರ ಬಂತು, ಆಚಾರ ಮಾಡಬೇಕು. ವಿಚಾರ ಆಚಾರ ಏನು? ದಿನನಿತ್ಯ ದಕ್ಷಿಣಕ್ಕೆ ತಲೆ ಹಾಕಿ ಉತ್ತರಕ್ಕೆ ಕಾಲು ಮಾಡಬೇಕು ಅಂತ ಒಂದು ಆಚಾರ. ಆ ಆಚ ಆಚಾರ ದಿನ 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 ಮಾಡ್ತಾ ಮಾಡ್ತಾ ಬಂದಾಗ ಸಂಪ್ರದಾಯ ಆಗೋಯ್ತು. ಓ, ಉತ್ತರಕ್ಕೆ ಕಾಲು ಚಾಚಿ ದಕ್ಷಿಣಕ್ಕೆ ತಲೆ ಇಟ್ಟು ಮಲಗಬೇಕು ಅಂತ ಸಂಪ್ರದಾಯ ಬರೆದು ಬಿಟ್ರು. ಯಾವಾಗ ಸಂಪ್ರದಾಯ ಬಂತು ಅದೇನಾಗೋಯ್ತು, ಒಂದು ಸಿದ್ಧಾಂತ ಬಂತು. ಏನು ಸಿದ್ಧಾಂತ? ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಡಿನಲ್ಲಿ ಹಿಂಗೆ ಹಿಂಗೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ಆ ಶಾಸ್ತ್ರವೇ vijnana. ಇದೇ ನಿದ್ರಾ vijnana, ಇದೇ ನಿದ್ರಾ ಸಂಸ್ಕಾರ. ಇದೇ ರೀತಿ ನಾನು ನಾಳಿನ ಸಂಚಿಕೆಯಲ್ಲಿ ನಿದ್ರೆಯಲ್ಲಿ ಇನ್ನೂ ಏನೇನು ಬೆನಿಫಿಟ್ ಆಗುತ್ತೆ, ಆ ಸಂಸ್ಕಾರ ಏನೇನು ಫಾಲೋ ಮಾಡಬೇಕು ಫಾಲೋ ಮಾಡಬೇಕು ಅಳವಡಿಸ್ಕೋಬೇಕು ಅನ್ನೋದನ್ನು ನಾನು ನಾಳಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.